ತಾಯಿ ಜಗನ್ಮಾತೆಯ ಆಶೀರ್ವಾದದಿಂದ ಎಲ್ಲರಿಗೂ ನಮಸ್ಕಾರ. ನಾನು KPL Darshan ಮಾತಾಡ್ತಿರೋದು. ಎಲ್ಲರಿಗೂ ಡಿ Gowri ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮಗೆ ಇವತ್ತೊಂದು ಒಳ್ಳೆ ಸುಂದರವಾದ ಅದ್ಭುತವಾದ ಒಂದು ಪ್ರವಾಸಿ ತಾಣವನ್ನು ತೋರಿಸ್ತಿದ್ದೀನಿ. ಅದೇ ಜಂಬದಹಳ್ಳ ಜಲಾಶಯ. ಸುಮಾರು 40-50 ವರ್ಷಗಳ ಹಿಂದೆ ಇದು ಜಂಬದಹಳ್ಳ ಆಗಿತ್ತು. ಅದಾದ ನಂತರ ಜಂಬದಹಳ್ಳ ಜಲಾಶಯವಾಗಿ ಪರಿವರ್ತನೆ ಆಗಿದೆ. ಹೆಸರಲ್ಲೇ ತುಂಬ ಜಂಬ ಹೊಂದಿರುವಂಥ ಈ ಜಂಬದಹಳ್ಳ ಜಲಾಶಯ ತುಂಬ ಅದ್ಭುತವಾಗಿ ಸುಂದರವಾಗಿ ಮೈದುಂಬಿ ಹರಿಬೇಕಾದ್ರೆ ಕಾಣುತ್ತೆ. ಇದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಇದು ಸುಮಾರು ತರೀಕೆರೆಯಿಂದ 8 ಕಿಲೋಮೀಟರ್, ಅಂದರೆ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಸಿದ್ದರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಈ ಒಂದು ಜಲಾಶಯ ತರೀಕೆರೆಯಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ತುಂಬ ಅದ್ಭುತವಾಗಿದೆ, ತುಂಬ ಪ್ರಕೃತಿ ತುಂಬ ವಿಸ್ಮಯವಾಗಿದೆ, ತುಂಬ ಸುಂದರವಾಗಿದೆ. ಎಲ್ಲ ನೋಡಿ, ಇಲ್ಲೆಲ್ಲ ಪೂರ್ತಿ ಗ್ರೀನಿಶ್ ಆಗಿದೆ. ಇದು ನೋಡಲಿಕ್ಕೆ ಕಣ್ಣು ಸಾಲದು. ದಯಮಾಡಿ ಒಂದ್ಸಲಿ ಭೇಟಿ ಮಾಡಿ ಈ ಒಂದು ಜಂಬದಹಳ್ಳ ಜಲಾಶಯಕ್ಕೆ. ಈ ಒಂದು ಜಲಾಶಯಕ್ಕೆ ಪ್ರಸಿದ್ಧಿ ಪ್ರವಾಸಿ ತಾಣವಾದ ಕಲ್ಲತ್ತಿಗಿರಿ ನೀರು ಸಹ ಈ ಒಂದು ಜಲಾಶಯಕ್ಕೆ ಹೆಚ್ಚಿನ ಮಳೆಗಾಲದಲ್ಲಿ ಹರಿದು ಬರ್ತದೆ. ಈ ಒಂದು ಗುಡ್ಡಗಾಡು ಮಧ್ಯದಲ್ಲಿ ಓದಿರಾಯನ ಹಳ್ಳ ಅಂತ ಇದೆ, ಅದು ಸಹ ಹೆಚ್ಚಿನ ಮಳೆಗಾಲದಲ್ಲಿ ಅದು ಮತ್ತು ಕಲ್ಲತ್ತಿಗಿರಿ ನೀರು ಎರಡೂ ಸೇರಿ ಈ ಒಂದು ಜಲಾಶಯ ತುಂಬಿ ಇರುತ್ತದೆ. ಈ ಒಂದು ಜಲಾಶಯದಿಂದ ಸುಮಾರು ಸಾವಿರಾರು ರೈತರಿಗೆ ತುಂಬ ಅನುಕೂಲಕರವಾಗಿದೆ. ಈ ಒಂದು ಜಲಾಶಯದ ನೀರಿನಿಂದ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ನೀರಿನ ತೊಂದರೆ ಮುಕ್ತಿಯಾಗಿದೆ ಅಂತ ಹೇಳಿಕ್ಕೆ ತುಂಬ ಇಷ್ಟಪಡ್ತೀನಿ. ಈ ಜಾಗವನ್ನು ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ನೋಡಿ, ಈ ಕಡೆ ಭಾಗದಿಂದ ಸುತ್ತ 360 ಡಿಗ್ರಿನೂ ಸಹ ಹಚ್ಚ ಹಸಿರಾಗಿ ಕಾಣುತ್ತೆ. ಈ ಒಂದು ಸ್ಥಳಕ್ಕೆ ಆದಷ್ಟು ಬೇಗ ಒಮ್ಮೆ ಭೇಟಿ ಕೊಡಿ ಅಂತ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೀನಿ. ಈ ಒಂದು ಜಲಾಶಯ ಮೈದುಂಬಿ ಹರಿಬೇಕಾದ್ರೆ ಕಣ್ತುಂಬಿಕೊಳ್ಳಿಕ್ಕೆ ಈ ಒಂದು ಜಲಾಶಯದ ಮುಂಭಾಗದಲ್ಲಿ ಹಾದು ಹೋಗಿರ್ತಕ್ಕಂಥ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ನ ಈ ಒಂದು ಚಾನಲ್ ತುಂಬ ಸಹಾಯಕಾರಿಯಾಗಿದೆ. ಏನೇ ಇಲ್ಲಿ ಯಾವುದೇ ರೀತಿ ಅಪಾಯಕಾರಿ ಆಗದೆ ಆ್ಯಂಗ್ಲರ್ನ ಅಳವಡಿಸಿದ್ದಾರೆ. ಈ ಆ್ಯಂಗ್ಲರ್ನ ಸಹಾಯದಿಂದ ಈ ಬ್ರಿಡ್ಜ್ ಮೇಲೆ ಬಂದರೆ ಈ ಒಂದು ಸುಂದರ ವಿಸ್ಮಯ ನೋಟವನ್ನು ನಾವು ಕಣ್ತುಂಬಿಕೊಳ್ಬೋದು. ದಯಮಾಡಿ ನೀವು ಈ ಒಂದು ಪ್ರವಾಸಿ ತಾಣಕ್ಕೆ ಆದಷ್ಟು ಬೇಗ ಬಂದು ಭೇಟಿ ಕೊಡಿ. ತುಂಬ ಅದ್ಭುತವಾಗಿದೆ. ತರೀಕೆರೆಯಿಂದ ಬರೀ 8 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಜಲಾಶಯ ಇದೆ. ದಯಮಾಡಿ ನೀವು ಎಲ್ಲ ಫ್ಯಾಮಿಲಿ ಸಮೇತ ಬಂದು ಒನ್ ಡೇ ಪಿಕ್ನಿಕ್ ಮಾಡಲಿಕ್ಕೆ ತುಂಬ ಅದ್ಭುತವಾಗಿದೆ. ಎಲ್ಲ ಶಾಲಾ ಕಾಲೇಜು ಮಕ್ಕಳು ಅವ್ರನ್ನ ಒನ್ ಡೇ ಟ್ರಿಪ್ಪಿಗೆ ಕರ್ಕೊಂಡ್ಬಂದು ಇಲ್ಲಿ ತೋರಿಸ್ಲಿಕ್ಕೆ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.